ಹಲೋ ವೀಕ್ಷಕರೇ, ಸಮಗ್ರ ಸುದ್ದಿ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಹರಿಹರ ನಗರದ ಗಾಂಧಿ ಮೈದಾನದಲ್ಲಿ ದಕ್ಷಿಣ ವಲಯ ಮಟ್ಟ ಮಟ್ಟದ ಮತ್ತು ಬೆಳ್ಳೂಡಿ ವಲಯ ಮಟ್ಟದ ಗುಂಪು ಕ್ರೀಡಾಕೂಟ ಅಬು ಕಲಾಂ ಶಾಲೆ ಹಾಗೂ ಕೊಂಡಜ್ಜಿಯ ಪ್ರಾಥಮಿಕ ಶಾಲೆಯವರ ಸಹಯೋಗದೊಂದಿಗೆ ಈ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿ ದುರ್ಗಪ್ಪನವರು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಅಖಿಲ ಕರ್ನಾಟಕ ಬಿಝೆಡ್ ಜಮೀರ್ ಅಹಮದ್ ಖಾನ್ ಅಭಿಮಾನಿ ಬಳಗದ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಮುಜಾಹಿದ್ ಎಸ್ಎಂಆರ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ, ಶಿಕ್ಷಕಿಯರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ಎಲ್ ತಿಪ್ಪೇಶ್, ಸಮಗ್ರ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಕೊಂಡಜ್ಜಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ನಮ್ಮ ಅಬ್ದುಲ್ ಕಲಾಂ ಆ ಹಿರಿಯ ಪ್ರಾಥಮಿಕ ಶಾಲೆ ಹರಿಹರ ಇವರ ನೇತೃತ್ವದಲ್ಲಿ ಇವತ್ತು ಗುಂಪು ಆಟೋಟಗಳು ನಡೀತದೆ. ನಾಳೆ ವೈಯಕ್ತಿಕ ಆಟೋಟಗಳು ಇರ್ತವೆ.
ಬರಂಗಿಲ್ಲ ವೇಳೆ ಬರ್ಬೇಕು.
ಕಾರ್ಯಕ್ರಮವನ್ನ, ಆಟೋಟಗಳನ್ನ ತುಂಬಾ ಶಿಸ್ತುಬದ್ಧವಾಗಿ ಅತ್ಯುತ್ತಮವಾಗಿ ಆಟ ಆಡಿಸ್ತಕ್ಕಂಥದ್ದು ಗೊತ್ತಾಗ್ತಾ ಇದೆ.
ಯಾವ
ಸೊ ಆ ಹಿನ್ನೆಲೆಯಲ್ಲಿ ಮಕ್ಕಳಿಗಾಗ್ಲೇ ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದೀರಿ. ಸೊ ಆ ಪ್ರಶಸ್ತಿ ಪಡೆದಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಕೂಡ ನಾನು ಇಲಾಖೆಯ ಪರವಾಗಿ ಮತ್ತೆ ನಮ್ಮೆಲ್ಲಾ ಅಧ್ಯಾಪಕ ಮಿತ್ರರ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಸೊ ನೀವುಗಳು ಈಗ ತಾಲೂಕು ಮಟ್ಟಕ್ಕೆ ಬಂದಿರ್ತಕ್ಕಂಥ ಮಕ್ಕಳೇನಿದ್ದೀರಿ, ನೀವುಗಳು ಇನ್ನೂ ಹೆಚ್ಚಿನ ಶ್ರಮವನ್ನ ಹಾಕಿ ತರಬೇತಿಯನ್ನ ಪಡಿಬೇಕು, ಜಿಲ್ಲಾ ಹಂತಕ್ಕೆ ಹೋಗ್ಬೇಕು. ಹಾಗೇನೆ ವಿಭಾಗ ಮಟ್ಟಕ್ಕೆ ಮತ್ತೆ ರಾಜ್ಯ ಮಟ್ಟಕ್ಕೂ ಕೂಡ ಅವಕಾಶ ಇದೆ. ಸೊ ಅದರ ಸದುಪಯೋಗವನ್ನ ಪಡಿಸ್ಕೋಬೇಕು. ವಿದ್ಯಾರ್ಥಿಗಳು ನೀವೇನಿದ್ದೀರಿ, ಕೇವಲ ಏನ್ ವಲಯ ಮಟ್ಟದ ಪ್ರಶಸ್ತಿಯನ್ನ ಗಳಿಸಿದ್ರೆ ಸಾಕು ಅನ್ನುವಂತ ಮನೋಭಾವನೆ ಬೇಡ, ರಾಜ್ಯ ಮಟ್ಟಕ್ಕೂ ಹೋಗ್ಬೇಕು. ನಮ್ಮ ಹರಿಹರ ತಾಲೂಕಿನ ಮಕ್ಕಳು ಅದಕ್ಕೆ ಅದಕ್ಕೆ ಪರಿಶ್ರಮವನ್ನ ಹಾಕ್ಬೇಕಾಗ್ತದೆ. ಶಿಕ್ಷಕರುಗಳು ಕೂಡ, ದೈಹಿಕ ಶಿಕ್ಷಕರ ಶ್ರಮನೂ ಕೂಡ ಇದರಲ್ಲಿದೆ. ಅವರುಗಳು ಕೂಡ ಕೆಲವು ಶಾಲೆಗಳಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದನೇ ತರಬೇತಿ ಕೊಡ್ತಕ್ಕಂತ ಪ್ರಕ್ರಿಯೆ ನೋಡಿದೀನಿ. ಹಾಗೆ ಸಂಜೆನೂ ಕೂಡ ತರಬೇತಿಯನ್ನ ಕೊಡ್ತಾ ಇದ್ದಾರೆ, ಭಾನುವಾರನೂ ಕೂಡ ಕೊಡ್ತಾ ಇದ್ದಾರೆ. ಹೀಗಾಗಿ ಅವರ ಪರಿಶ್ರಮನೂ ಕೂಡ ಇದರಲ್ಲಿ ಆ ಸೇರ್ಕೊಂಡಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಆ ಪರಿಶ್ರಮಕ್ಕೆ ತಕ್ಕದಾದಂತಹ ಪ್ರತಿಫಲ ಖಂಡಿತ ಸಿಕ್ಕೇ ಸಿಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಆ ಈ ಪ್ರಕ್ರಿಯೆ ನಡೀಲಿ, ರಾಜ್ಯ ಹಂತದವರೆಗೂ ಕೂಡ ನಮ್ಮ ಮಕ್ಕಳು ಆ ಕ್ರೀ ಕ್ರೀಡೆಯಲ್ಲಿ ಭಾಗವಹಿಸಿ ತಾಲೂಕಿಗೆ ಹೆಸರನ್ನ ತರಲಿ ಎನ್ನುವಂತ ಮಾಹಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂತ ಎರಡೂ ಶಾಲೆಗಳು ಅಂದ್ರೆ ಕೊಂಡಜ್ಜಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಅಬ್ದುಲ್ ಕಲಾಂ ಹಿರಿಯ ಪ್ರಾಥಮಿಕ ಶಾಲೆ ಹರಿಹರ ಇವರಿಗೆ ನಾನು ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸಲು ಬಯಸ್ತೀನಿ. ಹಾಗೇನೆ ದೈಹಿಕ ಶಿಕ್ಷಣ ಶಿಕ್ಷಕರುಗಳು ತಾವೇ ಹೇಳಿದಿರಿ, ತಾವುಗಳು ಕೂಡ ತುಂಬಾ ಚೆನ್ನಾಗಿ ಯಾವುದೇ ರೀತಿಯ ವ್ಯತ್ಯಾಸ ಆಗದೇ ಇರೋ ರೀತಿಯಲ್ಲಿ ಮಕ್ಕಳಿಗೆ ತೀರ್ಪನ್ನ ಕೊಡೋದ್ರ ಮೂಲಕ ಯಶಸ್ವಿಗೊಳಿಸಿದ್ರಿ. ತಮಗೂ ಕೂಡ ಈ ಮೂಲಕ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ನನ್ನ ಜೊತೆಗೆ ಇರುವಂತ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.